ಕರಿಯ ನೋಡು, ನಾ ಕಾಯ್ತಿದ್ದೆ, ಯಾವತ್ತಾರು ಒಂದಿನ ಸಿಕ್ಕಿ ಬೀಳ್ತದನ ಅಂತ ಕಾಯ್ತಿದ್ದೆ. ನಾ ಹೇಳಿದ್ರೆ ಸುಳ್ಳು ಅಂತಿದ್ದೆ ಅಲ್ಲ. ಒಂದೇ ಸತಿ ತಿರುಗಬೇಡ, ಹಿಂಗೆ ಕಿರ್ಗಣ್ಣಲ್ಲಿ ನೋಡು. ಆ ಚಿಟ್ಟೆ ಮುಳ್ಳಿನ ಗಿಡ ಪೂರ್ತಿ ತೆಗೆದು ಇಚ್ಚಿಗೆ ಹೊಣಿತಿರೋದು ನೋಡಲೆ. ಏನು ದುರ್ಬುದ್ಧಿ, ಏನು ದುರ್ಬುದ್ಧಿ ಅಂತ. ಅಲ್ಲ, ಒಳ್ಳೆ ಬೇಲಿ ಚಾಲಿಗೆ ಹಾಕಿದ್ರೂ ಹಾಕ್ಬೋದು, ಅದಲ್ಲ ತೆಗೆದು ಇಚ್ಚಿಗೆ ಹಣಿಯೋದು. ಹೋದ್ರ ಕೀಳಷ್ಟೊತ್ತಿಗೆ ಹೇಳಿದ್ರೆ ಇಲ್ಲ, ಹಣ್ಣು ಬಿದ್ದು ಬೀಜ ಹುಟ್ಟಿ ಗಿಡ ಆಗಿದ್ದು ಅಂದೆ. ನೋಡು ಎಲ್ಲಿಂದ ಬೀಳ್ತಾ ಇದೆ ಹಣ್ಣು ಅಂತ. ಈಗ ಅಂತ ಹೇಳ, ನೀ ಕೇಳ್ತೀಯ ನಾ ಕೇಳಲ್ಲ? ಅಲ್ಲಿ ಒಬ್ರೊಬ್ರು ಹೋದ್ರೆ ಆಗಲ್ಲ, ಇಬ್ಬರು ಸೇರಿ ಕೇಳೋಣ. ಕೇಳೋರು ನಾವಲ್ಲಿ. ಹಿಂಗೆ ಮಾಡೆ ನೋಡು, ಈ ಅರ್ಶಿನ ಹೂವಿನ ಗಿಡನ ಇಡೀ ತೋಟಕ್ಕೆ ಹಬ್ಸಿಟ್ಟದೆ. ನಾನು ಸುಮಾರು ಸತಿ ಚೊಕ್ಕ ಮಾಡಿ ಮಾಡಿಸೋತೆ, ಏನೋ ಒಬ್ಬರು ಏನಾಗಲ್ಲ ತೋಟಕ್ಕೆ ತೊಂದರೆ ಆಗಲ್ಲ ಅಂತ ಹಬ್ಲಿ ಬಿಡು ಅಂದರು. ನೋಡಿ ಈಗ ಈ ಥರ ಹಬ್ಕಿ ಕೂತದೆ. ಈ ಸತಿ ಹೇಳ್ತಾ ಇದ್ದಾರೆ, ಅಯ್ಯ ಅದನ್ನು ಹೆಂಗಾರು ಮಾಡಿ ಬ್ಯಾಸ್ಗೆಲ್ಲಾರು ಇದು ಮಾಡ್ಬೇಕು ಮಾರತಿ, ಕಳೆನಾಶಕ ಹೊಡೆದು ಇದು ಮಾಡೋಣ ಅಂತ. ಏನೊಂದು ಕಾಳು ಮೆಣಸಿನ ಹಮ್ಮು ನಡಂಗದೆಯಾ, ಎಂತ ನಡಂಗದೆಯಾ ಇದ್ರ ದಸೆಯಿಂದ? ಎಲ್ಲ ಅದೇ ಮಾಡಿದ್ದು. ಈಗ ಅಷ್ಟು ಸಾಲದು ಅಂತ ಚಿಟ್ಟೆ ಮುಳ್ಳಿನ ಗಿಡ ತೆಗೆದು ಈಚೆಗೆ ಹಾಕ್ತಾ ಇದೆ. ಹೊಳ ತೆಗಿಯಷ್ಟೊತ್ತಿಗೆ ನಮ್ಮ ಸೊಂಟ ಬೆನ್ನು ಬಿದ್ದು ಹೋಗ್ತದೆ ಗೊತ್ತಾನ, ಒಂದೊಂದು ಹೆರ್ಕ್ ಹೆರ್ಕ್ ತೆಗಿಯಷ್ಟೊತ್ತಿಗೆ.
ಅಲ್ಲ, ನಾನು ನೋಡ್ತಾ ಇದ್ದೀನಿ. ಹೌದು, ಎಂತ ಅವ್ರ ಬಾಯಿಗೆ ಯಾರು ಕೋಲ್ ಹಾಕ್ತಾರೆ ಮಾರ್ರ. ಅಯ್ಯೋ ದೇವ್ರೇ, ಕೂಗಕ್ಕೆ ಶುರು ಮಾಡಿದ್ರೆ ಮತ್ತೆ ಹಂಗಿಂಗೇನು ಕೂಗಲ್ಲ. ಈಗ ಇದ್ರೆ ಅದಾರು ಅಂತಾರೆ, ನಿಮಗೆ ಅಂತಕ್ಕೆ ಬೇಕು ಕೆಲ್ಸಕ್ಕೆ ಬಂದವರಿಗೆ ಅಂತ ಕೇಂದ್ರೆ ನಮಗೇನು ಉತ್ತರ ಅದು ಹೇಳೋಕ್ಕೆ?
ಯಾಕೆ ಉತ್ತರ ಕೊಡೋಕ್ಕಾಗಲ್ಲ? ನಾ ಕೊಡ್ತೀನಿ ಬಾ ನೀನು. ಉತ್ತರ ಕೊಡೋದು ಹೆಂಗೆ ಅಂತ ತೋರಿಸ್ತೀನಿ. ಮಾತ್ರ ನೀನು ಅಲ್ಲಿ ಬಂದಮೇಲೆ ಅಯ್ಯೋ ಮಾತಾಡಬೇಡಿ, ಹೋಗಲಿ ಬಿಡಿ, ಅವೆಲ್ಲ ಏನೂ ಹೇಳಬೇಡ. ಅದಕ್ಕೆ ಅಂತಾರೆ ಬೈಯೋದಾದರೆ ಬಾಯಿ ಬಿಡು, ಇಲ್ಲಿರ್ ಗಪ್ಪು ಚುಪ್ಪಾಗಿದ್ದು ಬಿಡು ಅಷ್ಟೇಯ.
ಭಾಳ ಕೂಗೋದೆಲ್ಲ ಬೇಡ, ಹೊಲಕ್ಕೆ ಮಾತಾಡಿ ಪ್ರೇಮಮ್ಮ.
ನೀ ಬಾರ ನೀನು ಸುಮ್ಮನೆ. ಅಲ್ಲ, ನೀವೇನು ಕಲಿಕಂಡ್ರಿ ಮರ್ರ, ಅಷ್ಟೊತ್ತಿಂದ ನೋಡ್ತಿದ್ದೀನಿ. ಆ ಚಿಟ್ಟೆ ಮುಳ್ಳಿನ ಗಿಡಕ್ಕೆ ಇತ್ತು ಪೂರ್ತಿ ಈಚೆಗೆ ಹಾಕ್ತಿದ್ದೀರಲ್ಲ, ಎಂತ ಇದ ತೋಟನ ಇಲ್ಲ ಕಾಡು ಗುಡ್ಡನ ಇದ? ಎಂಥದೇನಪ್ಪ ನಿಮಗೆ ತಿಳುವಳಿಕೆ ಇರ್ಬೇಕು. ಅಷ್ಟು ಗೋಳಾಟ ಕೀಳ್ತಿದ್ದೀರಿ ಅದನ್ನ. ಹಂಗೆ ಒಂದು ಬುಟ್ಟಿಗೆ ತುಂಬೆ ತಗೊಂಡೋಗಲ್ಲ ಹಳ್ಳಕ್ಕೆ ಅಂದ್ರೆ ಹೋಗಿ ತೇಲ್ಕೊಂಡು ಹೋಗ್ತದೆ, ಕೊಳ್ತು ಹೋತವವು. ಇಲ್ಲ ಯಾವ್ದಾರು ಬೇಲಿ ಸಾಲಿಗಾರ ಹಾಕ್ಬೇಕು. ಇಲ್ಲ ಅನ್ನೋದಿತ್ತು ಒಂದು ಕಡೆ ಗುಪ್ಪೆ ಹಾಕಿಟ್ರೆ ಬ್ಯಾಸ್ಗೆಲ್ಲಿ ಒಣಗ್ತವೆ, ತಗೊಂಡೋಗಿ ಬೆಂಕಿ ಗಿಂಕಿ ಕೊಟ್ರೆ ಏನಾರು ಒಂದು ಆತದೆ. ಯಾವುದೂ ಇಲ್ಲ ತೆಗೆದು ನೀವು ಈಚೆಗೆ ತೋಟಕ್ಕೆ ಹಾಕ್ತಿದ್ದೀರಲ್ಲ ನೋಡಿ ಅಲ್ಲಿ, ಏನು ಸ್ವಲ್ಪ ಬಿದ್ದವ ಅಲ್ಲೇ? ಅವೇನು ಸತ್ತೋತವನ್ರೆ? ಬೇರ್ಗೂಡ ಕಿತ್ತೀಚೆಗೆ ಹಾಕಿರಲ್ಲ ಸತ್ತೋತವ, ಇಲ್ಲ ಬೇರ್ ಕೊಟ್ಕೋತವೆ. ಇಲ್ಲಿ ತೋಟದ ಕತೆ ಏನಾಗಬೇಕು ನೋಡೋಣ ಹೇಳಿ. ತಿಳ್ಕೊಬೇಕು. ಅಷ್ಟು ಗೋಳಾಟ ಕೇಳ್ತಿದ್ದೀರಿ, ನಂಗೆ ಗೋಳಾದಂಗೆ ಬೇರೆಯವ್ರಿಗೂ ಗೋಳ ಆತದೆ ಅಂತ ನಿಮ್ಮ ತಲೆಯಲ್ಲಿ ಬರ್ಬೇಕಪ್ಪ. ಅದು ಯಾವ ಥರನೇ ಏನೋ ನಂಗಂತೂ ಗೊತ್ತಾಗಲ್ಲ. ಯೋ ಮರತಿ, ಏನು ಹೊಡಿಯಕ್ಕೆ ಬರ್ಸಿ ಬಂದಾರ ಹಂಗೆ ಬತ್ತೀಯಲ್ಲ?
ಈಗ ತೋಟಕ್ಕೆ ಕೆಲ್ಸಕ್ಕೆ ಬರಲ್ಲ, ಇಲ್ಲ ತೋಟನೇ ನಿಂದ ಅಂತ ಗೊತ್ತಾಗಲ್ಲ ನೀನು ಮಾತಾಡೋದು ನೋಡಿದ್ರೆ. ಅಂದ್ ಹಂಗೆ ನಾನು ಭೂಮಿ ಬೇಸಾಯ ಮಾಡ್ದಳೆಯ, ಅಲ್ಲಿ ಹಾಕ್ಬೇಕು ಅಂತ ಹಾಕಿದ್ದಲ್ಲ, ಬೇಲಿ ಸಾಲಲ್ಲಿ ಸಿಕ್ಸ್ಬೇಕು ಅಂತಾನೆ ಇದ್ದೆ. ಹಾಗಷ್ಟೊತ್ತಿಗೆ ಒಂಚೂರು ಅಚ್ಚಿಗೆ ಬಿದ್ದದೆ ಅಷ್ಟೇಯ. ಏನು ಅದ್ರಲ್ಲಿ ತಲೆ ಹೋಗಂಥದ್ದೇನ? ಇಲ್ಲಿ ಬೇರೆ ಎತ್ತ ಹಂಗೆ ಇಷ್ಟು ನೀನು ಹೇಳೋ ಹೊತ್ತಿಗೆ ಅವನು ತೆಗೆದು ಎಲ್ಲ ಒಂದು ಕಾವೆ ಮಾಡಿ ಒಂದು ಕೋಲ್ ಮಾಡ್ಕೊಂಡ್ರೆ ಬೇಲಿ ಸಾಲಿಗೆ ತೆಗ್ದು ಸಿಕ್ಸಿಡ್ಬೋದಿತ್ತು. ಕೆಲಸ ಮಾಡಕ್ಕೆ ಬಂದಿಯಲ್ಲ, ಅದನ್ನು ಮಾಡು, ಬೇರೆಯವ್ರಿಗೆ ಹದ ಹೇಳಕ್ಕೆ ನೋಡಬೇಡ ನೀನು. ಅಲ್ಲ ಹೌದು, ನಾನು ಕೆಲಸ ಮಾಡೋಕ್ಕೆ ಬಂದಳು, ನಾನು ಕೂಲಿ ಕುಟ್ಕಿ ತಿನ್ನಳೆಯ, ನಿಮ್ಮಂಗೆ ತೋಟ ಜಮೀನು ಎಲ್ಲ ಇಲ್ಲ, ಅದು ಗೊತ್ತು ನನಗೆ, ನೀವೇನು ಎತ್ತಾಡೋದೇನು ಬೇಡ. ಅದನ್ನು ಕೆಲಸ ಮಾಡೋಕ್ಕೆ ಬಂದಿದ್ದಾದ್ರೂ ನಾನು ನಿಮ್ಮನೆ ಕೆಲಸ ಮಾಡೋಕ್ಕೆ ಬರಲ್ಲ, ಅಯ್ಯರ ಮನೆ ಕೆಲಸ ಮಾಡೋಕ್ಕೆ ಬಂದಿದ್ದು ಅವ್ರ ತೋಟದಲ್ಲಿ ಕೆಲಸ ಮಾಡ್ತೀನಿ ಅಲ್ಲೇನಾರು ಇದ್ದರೆ. ಈ ಕೆಲಸ ಇಲ್ಲ, ನೀವಿಲ್ಲಿ ಹಾಳು ಮಾಡಿದ್ನೆಲ್ಲ ಸಮ್ ಮಾಡೋಕ್ಕೆ ಸಂಬಳ ನೀವು ಕೊಡ್ತೀರಾ? ಸಲೀಸಾಗಿ ಹೇಳಿದ್ರಲ್ಲ ಒಂದು ಕವೆ ಮಾಡ್ಕೊಂಡು ಕೋಲಲ್ಲಿ ಎತ್ತು ಸಿಕ್ಸಿದ್ರು ಸಿಕ್ಸಕ್ಕಾಗ್ತದೆ ಅಂತ, ನಿಮ್ಮ ಕೈಯಲ್ಲಿ ನಿಲ್ಲ ಅಂತ ನಿಲ್ಲಲ್ಲ ಅಂತದನ? ಅಲ್ಲ ಒಂದು ಪಕ್ಷ ಹೇಳಿ, ಅದು ನೀವೇ ಸಂಬಳ ಕೊಡ್ತೀರಿ ಇವತ್ತಿಂದ ಅನ್ನೋದಾದ್ರೆ ಪೂರ್ತಿ ಆ ಕೆಲಸ ಮಾಡಿ ಹೋಗ್ತೀವಿ ನಾನು ಕರಿಯ ಅಯ್ಯನ ಹತ್ರ ಹೇಳ್ತೀವಿ, ಅವ್ರ ಹಿಂಗೆ ಅವ್ರಿಗೆ ಆಗ್ಲಂತೆ ನಾವು ಅಲ್ಲೇ ಒಂಚೂರು ಇವತ್ತು ನಮ್ಮ ತೋಟಕ್ಕೆ ಇದಾಗ್ತದೆ ಅಂತ ಸಮ್ ಮಾಡಿ ಬಂದು ಅಂತೀನಿ, ಕೊಡ್ತೀರಾ? ಎಷ್ಟು ಮಾತಾಡ್ತೀಯ? ನಾನು ಯಾಕೆ ಸಂಬಳ ಕೊಡಲಿ, ನಂಗೇನು ಗಿರಾಚಾರನ? ನೀನು ತೋಟ ಕೆಲಸ ಮಾಡಿದವ್ರ ತೋಟದಲ್ಲಿ ನಾನು ಯಾಕೆ ಸಂಬಳ ಕೊಡಲಿ? ಹಂಗೆ ಸಂಬಳ ಕೊಡೋಳಾಗಿದ್ರೆ ಇಲ್ಲಿ ಇಷ್ಟು ಗೋಳಾಟ ಕೀಳ್ತಿದ್ನ ಇವನ್ನ? ಮತ್ತಷ್ಟು ಗೊತ್ತಿದ್ದ ಮೇಲೆ ಅಲ್ಲಿ ಏನು ಗಿಡ ಕಿತ್ತೀರಿ ಅವನು ಒಂದೇ ಬೇಲಿ ಸಾಲಿಗೆ ಹಾಕಿ, ಇಲ್ಲ ಆಚೆಗೆ ಹಾಕೊಂಡು ಯಾವ್ದಾರ ಫೈಬರ್ ಬುಟ್ಟಿಗೆ ಅವ್ರ ಬುಟ್ಟಿಗೆ ತುಂಬಿ ಎಲ್ಲಿ ತಗೊಂಡೋಗಿ ಹಾಕ್ತೀರಾ ಹಾಕಿ. ಈ ತೋಟದಿಂದ ಮಾತ್ರ ತೆಗೆದು ಬಿಡಿ. ನಾನು ಹೇಳ್ತೀನಿ ಅಯ್ಯನ ಹತ್ರ, ಎಷ್ಟು ಸಲೀಸು ಹೇಳ್ತೀರಿ ನಿಮ್ಮ ತೋಟದಲ್ಲಿ ಕೆಲಸ ಮಾಡೋದಕ್ಕೆ ನಾನು ಸಂಬಳ ಕೊಡ್ಬೇಕನ್ನ ಅಂತ. ಒಂದೊಂದು ಹಳು ಇತ್ತನ್ರಿ, ಅಷ್ಟು ಗನಾಗಿ ಮಾಡಿರ್ತೀವಿ. ಹೋದ್ರ ಸಹ ಚಿಟ್ಟೆ ಮುಳ್ಳು ಹಂಗ ಬೇಕಂದಾಗ ಆ ಥರ ಹಣದಿಟ್ಟಿದ್ರಿ, ಸಿಕ್ ಸಿಕ್ಕಲ್ಲಿ ಬೇರೆ ಕೊಟ್ಕೊಂಡಿದ್ದು. ಕಿತ್ತು ತೆಗಿಬೇಕಾರೆ ನೀರು ಬರೋ ಕಣ್ಣಲ್ಲಿ ರಕ್ತ ಬಂದಂಗಾಗಿತ್ತು ಗೊತ್ತನ, ಅಷ್ಟು ಗೋಳಾಟ ತೆಗ್ದೀವಿ. ಮತ್ತೆ ಇವ್ರು ಸದೇ ಕೆಲಸ ಮಾಡ್ತಿದ್ದೀರಲ್ಲ ನೀವು. ನಮ್ಮ ತೋಟದಲ್ಲಿ ಕೆಲಸ ಮಾಡಕ್ಕೆ ಅವ್ರು ಸಂಬಳ ಕೊಡ್ಬೇಕಂತ ಗೊತ್ತಾಗ್ತದೆ, ತೋಟದಲ್ಲಿ ಕಸ ಮಾತ್ರ ನೀವು ಹಾಕ್ಬೇಕು ಅಂತ ಗೊತ್ತಾಗ್ತದ ನಿಮಗೆ? ಅಲ್ಲ ಹೇಳ್ತಿದ್ದೀನಿ ನಾನು, ಬೇಕಂತ ಹಾಕಿದ್ದಲ್ಲ, ಇಲ್ಲಿ ಹಾಕಷ್ಟೊತ್ತಿಗೆ ಒಂಚೂರು ಅಚ್ಚಿಗೆ ಬಿತ್ತು ಅಂತ ಹೇಳಿ ಅದು ಎಂತಕ್ಕೆ ಆ ಥರ ಮಾಡ್ತೀಯ ಮರತೆ? ಏನು ಬೇಕಂತ ಹಾಕದ್ನ ನಾನ? ಬೇಕಂತಾನೆ ಹಾಕಿದ್ದು. ನಾ ಬೇಕಂತ ಹಾಕ್ಲ ಅಂತ ನೀವು ಎಷ್ಟು ಸತಿ ಹೇಳಿದ್ರು ನಾ ನಂಬಕಲ್ಲ. ನಾ ನಂಬೋದಿರ್ಲಿ, ಯಾರೂ ನಂಬಲ್ಲ. ಎಂತ ಎಷ್ಟು ಅಲ್ಲಿಂದ ಕಿತ್ಕೋತಾ ಬಂದವ್ರು ಅದು ಯಾವ ಥರ ಕೈ ತಪ್ಪು ಹೋಗೋದು ಮರ? ಕೈ ತಪ್ಪಿ ಅತ್ಲಾಗ ನೋಡ್ತಾ ಇತ್ಲಾಗ ಹಾಕಿದ್ರೆ ಹಂಗಾರೆ ಒಂದೊಂದು ನಿಮ್ಮ ತೋಟದಲ್ಲಿ ಬೇಲಿಂದ ಆಚೆಗೆ ಬೀಳಲ್ಲ, ಬೇಲಿ ಈಚೆಗೆ ಅದು ಇಷ್ಟು ದೂರಕ್ಕೆ ಬಂದು ಬೀಳ್ತಾವ, ಅದು ಯಾವ ಥರ ಮರ ಅದ? ಹಂಗಾರೆ ಈಗ ಹೇಳೋಕ್ಕಾಗಲ್ಲ ಕೈ ತಪ್ಪೋದು ಹೆಂಗೆ ಅಂತ ನೋಡ್ತೀವಿ ನಾವು. ಈಗ ಆ ಕಡೆ ಎಲ್ಲ ಸ್ವಲ್ಪ ಕೀಳಕ್ಕೆ ಅದಿಯಲ್ಲ, ಕಿತ್ತ ಆಚೆಗೆ ಬಂದು ಬಿದ್ದಾಗ ಮಾತ್ರ ಕೈ ತಪ್ಪತ್ತವೆ ಅಲ್ಲ ಅಂತ ಹೇಳಬೇಡಿ ಮಾತ್ರ.
ಅಲ್ಲ ಕರಿಯ ಎಂತಾರು ಹೇಳ, ಸುಮ್ಮನೆ ನಿಂತ್ಕೊಂಡಿಯಲ್ಲ. ನಾನೊಬ್ಬಳೇ ಇಲ್ಲಿ ನಿಷ್ಠುರಾಗಬೇಕು ಅಲ್ಲ? ಅದು ಕೀಳಷ್ಟೊತ್ತಿಗೆ ಎಷ್ಟು ಗೋಳಾಗಿತ್ತು ಹೋದ್ರ ನೀನೇ ಅಲ್ಲನಾ? ಯಾಕೆ ಹಿಂಗೆ ದುರ್ಬುದ್ಧಿ ಮಾಡ್ತಾರೆ, ನಮ್ಮನ್ನು ಗೋಳಾಡಿಸ್ತಾರಲ್ಲ ಅಂಥೇಳಿ ಅಷ್ಟು ಇದು ಮಾಡಿದ್ದಲ್ಲ. ಈ ಸತಿ ಹೇಳ.
ಅಲ್ಲ ಹೌದು ಅಮ್ಮ, ನೀವು ತಿಳುವಳಿಕೆಸ್ತ್ರಾಗಿ ಹಿಂಗೆ ಮಾಡಿದ್ರಿ ಹೆಂಗೆ? ಒಂಚೂರು ಎಲ್ಲ ತೆಗೆದು ನಿಮ್ಮ ಕಡೆನೇ ಹಾಕಿ ಬಿಡಿ, ಇತ್ಲಾಗ ಹಾಕ್ಬೇಡಿ, ಭಾಳ ಗೋಳಾಗ್ತದೆ ಕೀಳಕ್ಕೆ.
ನೋಡ, ಹಿಂಗೆ ಮಾತಾಡಿದ್ರೆ ಏನಾರು ಒಂದು ಉತ್ತರ ಕೊಡೋಣ ಅಂತ ಕಾಣ್ತದೆ. ಆತಲ್ಲ ಕರಿಯ, ಈ ವರ್ಷಕ್ಕೆ ಆತಲ್ಲ, ಮುಂದಿನ ವರ್ಷದಿಂದ ನಾನು ಹಂಗೆ ಹಾಕಲ್ಲ, ಇದೊಂದು ಸತಿ ಹೊಲಕ್ಕೆ ತೆಗೆದು ಹಾಕ್ಯಳ್ರ. ಇಲ್ಲ ನಮ್ಮ ಬೇಲಿ ಸಾಲಿಗೆ ಹಾಕಿ ಬೇಕಾರೆ, ನಾ ಏನು ಬೇಡ ಅನ್ನಲ್ಲ.
ಹ್ಞೂ ಮಾರ್ರ, ನೋಡಂತ ತಡೀರಿ.
ಎಂತ ಹ್ಞೂ ಮಾರ್ರ, ಸ್ವಲ್ಪ ಸುಮ್ಮನೆ ಇರ್ತೀಯ ಕರಿಯ ನೀನಾ? ಅಲ್ಲ ಪಾಪ ಅವ ಅಷ್ಟು ಹೇಳ್ತಾ ಇದ್ದಾನೆ, ಎಂತಕ್ಕ ಅವ್ನು ಬಾಯಿ ಮುಚ್ಚಿಸ್ತಿದ್ದೀಯಾ? ಏನು ಹಿಂಗೆ ಸಯ್ಯ ಬಾಯಿದ್ದಿದ್ದ? ಈಗ ನಿನ್ನಂಗೆ ಅವನು ಕೆಲಸ ಮಾಡವ, ಅಮ್ಮಿಗೆ ಸುಮ್ಮನಾಗ್ಲನ? ನೀನೇನು ರಾಜಕ್ಕಿಲ್ದಿದ್ದಾಳ? ಹೋಗ್ಲಿ ಪಾಪ ಅಂತ ಹೊಲಕ್ಕೆ ಮಾತಾಡ್ತಾ ಇದ್ರೆ ಇದು ಭಾಳ ಇದು ಮಾಡ್ತದೆ. ಏನಂತ ತಿಳ್ಕೊಂಡಿಯ ನೀ? ಇಲ್ಲಿ ಹೆದರ್ಸ ಕೂಡಲೇ ಹೆದರ್ಕೊಂಡು ಸುಮ್ಮನೆ ಹೋತೀನಿ ಅಂತನಾ? ಈಗ ಯಾರೋ ಮನೆ ಕೆಲಸ ಮಾಡಕ್ ಬಂದಳಿಗೆ ಇಷ್ಟು ಹಂಬಕ್ಕದಿಯಂತೆ, ನಾನು ನನ್ನ ತೋಟದಲ್ಲಿ ಕೆಲಸ ಮಾಡ್ತಿದ್ದಳಿಗೆ ಇನ್ನೆಷ್ಟಿರ್ಬೇಡ. ಹಾಂ ಹೌದು, ಹಂಬಕ್ಕದೇ ನನಗೆ. ನಿಯತ್ತಲ್ಲಿ ಕೆಲಸ ಮಾಡ್ತೀನಿ, ಅದಕ್ಕೆ ಹಂಬಕ್ಕದೆ. ಅಲ್ಲ, ಬ್ಯಾರ್ಯಾರ ಮನೆಯಲ್ಲೇ ಕೂಲಿ ಮಾಡೋಳಿಗೆ ನನಗೆ ಗೊತ್ತು ತೋಟದಲ್ಲಿದ್ದ ಕಳೆ ಗಿಡ ಎಲ್ಲ ಎಂತ ಮಾಡ್ಬೇಕು, ಯಾವ ತೋಟಕ್ಕೆ ಹೆಂಗೆ ಹೆಂಗೆ ಹಾಕಬೇಕು ಅಂತ. ಸ್ವಂತ ಜಮೀನಿದ್ದು ಏನು ಉಪಯೋಗ ನಿಮಗೆ ಗೊತ್ತಾದ? ಗೊತ್ತಿದ್ದಿದ್ರೆ ನೀವೇ ಕೆಲಸ ಮಾಡ್ತಿದ್ರಾ?
ಪ್ರೇಮಮ್ಮ ಸಾಕು ಸುಮ್ಮನಿರಿ, ಇನ್ಮೇಲೆ ಹಾಕಲ್ಲ ಅಂದಾರಲ್ಲ, ಹಾಕಿದ್ದಷ್ಟು ಯಾವತ್ತಾರು ಏನೊಂದು ಅರ್ಧ ಗಂಟೆ ಕೆಲಸ ತೆಗೆದು ಹಾಕಿಣನ ಬಿಡಿ. ಸುಮ್ಮನೆ ಎಂತಕ್ಕೆ ರಂಪರ ಆದತ್ತನ್ರಿ.
ನಾನು ನಿಂಗೆ ಏನು ಹೇಳಿದ್ದೆ ಹೇಳ? ಏನು ಹೇಳಿದ್ದೆ ನಾನು? ಹಿಂಗೆ ನಾವು ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ದಷ್ಟಕ್ಕೂ ಅವ್ರು ಮತ್ತೆ ಮತ್ತೆ ಹಿಂಗೆ ಮಾಡ್ತಿರ್ತಾರೆ ಗೊತ್ತಾನ? ಓ, ಬಾಯಿ ಮುಚ್ಕೊಂಡಿದ್ದಕ್ಕೆ ಹಿಂಗಂತೆ, ಬಾಯಿ ಬಿಟ್ಟು ಕೂಡಲೇ ಇಲ್ಲೇನು ಹೆದರ್ಕೊಂಡು ಹೋಗ್ತೀನಿ ಅಂತ ಲೆಕ್ಕ ಹಾಕ್ದ? ನಾನು ನೋಡ್ತಿದ್ದೀನಿ ಯಾವಾಗಿಂದ ಏನು ಮಾತಾಡೇ ಆಡ್ತದೆ. ಏನು ಮಾಡ್ತೀಯ ನೀನು? ಹೌದು, ನಾ ಇಲ್ಲಿ ಹಾಕ್ತೀನಿ, ನೀವು ಮಾಡೋದೇನೆ? ಇಷ್ಟೊತ್ತು ನಿಧಾನದಿಂದ ಹೇಳಿ ನೋಡಿದೆ, ಇನ್ನಿದ್ದವನು ನಾನು ಅಲ್ಲೇ ಹಾಕ್ತೀನಿ, ಅದೇನು ಮಾಡ್ಕಿತೀಯ ಮಾಡ್ಕ್ಯ. ಓಹೋ, ಇಷ್ಟು ಮಾತಿಗೆ ಬಂದ್ರ ನೀವು? ಏನು ಮಾಡೋದಲ್ಲ, ನೀವೇ ಹೇಳಿದ್ರಲ್ಲ ಒಂದು ಕೋಲಿಗೆ ಕವೆ ಮಾಡ್ಕೊಂಡು ಇದು ಮಾಡಿದ್ರೆ ಸರಿ ಆಗ್ತದೆ ಅಂತ. ದೊಡ್ಡ ಕವೆನೇ ಮಾಡ್ಕಿತೀನಿ, ಅದು ಇಲ್ದಿದ್ರೆ ಬರೀ ಕೈಯಲ್ಲಾರು ತೆಗೆದು ನಿಮ್ಮ ತೋಟದ ಮಧ್ಯಕ್ಕೆ ಹಣದಿಡ್ತೀನಿ, ಪಾಠದ ಮಧ್ಯಕ್ಕೆ ನೋಡಿ ಎಲ್ಲವೂ. ಒಂದು ದಿವಸ ಬೇಕಾದ್ರೆ ನಂಗೆ ಸಂಬಳನೇ ತಗೊಳಲ್ಲ, ಪುಕ್ಸಟ ಕೆಲಸ ಮಾಡೋದಾದ್ರೂ ಸಹಿಯೇ. ಇಲ್ಲಿ ಬಂದು ಅಷ್ಟು ಕೆಲಸ ಮಾಡದೇ ಇರಲ್ಲ, ನೀವೇನು ಕಿತ್ತೀರ ಅದ್ರ ಹತ್ತರಷ್ಟು ಕೀಳ್ಬೇಕಾಗ್ತದೆ, ಆ ಥರ ಮಾಡಿಡ್ತೀನಿ. ಒಳ್ಳೆ ಮಾತಲ್ಲಿ ಹೇಳ್ತೀನಿ, ಅದಷ್ಟನ್ನು ಎತ್ತು ನಿಮ್ಮ ತೋಟಕ್ಕೋ ಇಲ್ಲ ಬೇಲಿ ಸಾಲಿಗೋ ಹಾಕಿಂಡ್ರೊಂದಾತು.
ಏನು ಹೆದರ್ಸ್ತಿದ್ದೀಯಾ? ಹೆದರ್ಸ್ತಿದ್ದೀಯೇನೆ? ನಾನಾಗಿದ್ದಕ್ಕೆ ಇಲ್ಲಿ ಸುಮ್ಮನೆ ಮಾತಾಡ್ತಾ ನಿಂತೀನಿ. ಈಗ ನನ್ನ ಗಂಡ ಏನಾರು ಇಲ್ಲಿ ಇರಬೇಕಿತ್ತು, ನಿನ್ನ ಬಾಯಿ ಹೆಂಗೆ ಮುಚ್ಬೇಕ ಹಾಗೆ ಮುಚ್ಚುತ್ತಿದ್ರು. ಗಂಡ ನಿಮ್ಗೊಬ್ರಿಗೆ ಇರೋದನ್ರಿ, ನಂಗೆ ಗಂಡ ಅದಾರೆ. ಹಂಗಂತ ಹೇಳಿ ನಾನು ಇಲ್ಲಿ ನಮ್ಮ ನಮ್ಮ ಬಾಯಿ ಮಾತಿನ ಜಗಳಕ್ಕೆಲ್ಲ ಅವ್ರನ್ನ ತರಕ್ಕೆ ಹೋಗಲ್ಲ. ಯಾವ್ದು ನ್ಯಾಯ ಅದೆಯೋ ಅದು ಥರ ಆತದೆ ಯಾವತ್ತಿದ್ರು. ಬರಕ್ಕೆ ಹೇಳಿ ನಿಮ್ಮ ಗಂಡನ್ನ, ನಂಗೆ ಉತ್ತರ ಕೊಡೋಕೆ ಆತದ ಆಗಲ್ಲ ನೋಡ್ತೀನಿ. ಹಂಗೆ ಹೆದರ್ಕೊಂಡು ಕೂತ್ರೆ ನೀವು ಏನು ಹೇಳ್ತೀರಿ ನೀವು? ಬೇಡ ನೋಡು ಪ್ರೇಮ, ಹೇಳಿನಿ ನಾನು ಮತ್ತು ರಘುವೀರಣ್ಣನ ಹತ್ರನೇ ಹೇಳ್ಕೊಡ್ತೀನಿ. ಹಿಂಗೆ ಹಿಂಗೆ ಮಾಡ್ತದೆ, ಭಾಳ ಬಾಯಿ ಮಾಡ್ತದೆ, ನಿಮ್ಮ ಕೆಲಸದನ್ನ ಎಲ್ಲಿ ಇಡ್ಬೇಕೋ ಅಲ್ಲೇ ಇಡಿ ಅಂತ. ಹಾಂ, ಒಳ್ಳೆ ಕೆಲಸ, ಆ ಕೆಲಸ ಮಾಡಿ. ನೀವೇ ಹೋಗಿ ಹೇಳ್ಬಿಡಿ, ನಂಗೆ ಹೇಳ ಇದು ತಪ್ಪುತ್ತದೆ. ಆದರ್ಶ ಹಿಂಗಾದಾಗಲೇ ಹೇಳಿದ್ರು ಅಯ್ಯ, ಯಾರು ಈ ಕೆಲಸ ಮಾಡ್ತಾ ಇರೋದು, ಈಗ ನಾವೇನಾರು ಹೇಳಕ್ಕೆ ಹೋದ್ರೆ ಸುಳ್ಳು ಹಾಗೆ ಹಿಂಗೆ ಅಂತಾರೆ, ಬೇಡ ರೆಡ್ ಹ್ಯಾಂಡಾಗಿ ಹಿಡ್ದು ಇದು ಮಾಡಿ ಆಮೇಲೆ ಹೋಗಿ ಕೇಳೋಣ ಅಂದಿದ್ರು.
ಪ್ರೇಮಮ್ಮ ಯಾವಾಗ ಹೇಳಿದ್ರು?
ನೀನು ಸ್ವಲ್ಪ ಹೊತ್ತು ಸುಮ್ಮನೆ ನಿಂತ್ಕೋತೀಯಾ? ನೋಡಿ, ನಾನು ನಿಧಾನದಿಂದನೇ ಹೇಳ್ತಿದ್ದೀನಿ, ನಾವೆಂತ ಇದು ಮಾಡೋಕೆ ಬರಲ್ಲ. ಈಗ ಹೋಗ ಏನತ್ರ ಹೇಳೋದು ಹೇಳ್ತೀನಿ, ನೀವೇನಾರು ಆದಷ್ಟು ಗಿಡ ತೆಗೆದು ಅಚ್ಚಿಗೆ ಹಾಕಿಲ್ಲ ಅಂದರೆ ನಾಳೆ ಮಾತ್ರ ಇಡೀ ತೋಟದ ತುಂಬ ನಾನು ಬಿಕ್ಕೋದು ಹೌದು. ನೀವು ಕಿತ್ತಾಕ್ದವು ಮಾತ್ರ ಅಲ್ಲ, ಇಲ್ಲಿ ನಮ್ಮ ತೋಟದಲ್ಲಿ ಯಾವದವೋ ಅವನ್ನೂ ಎಲ್ಲ ತೆಗೆದು ಬಿಕ್ಕಿಡ್ತೀನಿ, ಗ್ಯಾರಂಟಿ. ಕರಿಯ ನಡಿ ಹೋಗೋಣ, ನಾವೆಂತ ಮಾತಾಡೋದು ಬೇಡ ಸುಮ್ಮನೆ ಎಂತಕ್ಕೆ ಅವ್ರ ಹತ್ರ ಬಾಯಕ್ಕೆ ಹೋಗ್ಬೇಕು. ಅಯ್ಯನ ಹತ್ರ ಹೇಳಿ ನಾಳೆ ಹಿಂಗೆ ಮಾಡ್ತೀನಿ ಅಂತಲೂ ಹೇಳ್ತೀನಿ ಅಯ್ಯಗೆ.